ಶಾಂತಣ್ಣ ಇದ್ದಾರೆ, ಅವರೆದುರು ನನ್ನ ಬಾಲ ಸಾಹಿತ್ಯವನ್ನು ನಿಮ್ಮೆದುರಿಡ್ತಾ ಇದ್ದೇನೆ. ಮಣ್ಣ ಬಾಜನದ ಫೇಮಸ್ ರೈಟರ್ ಅವರು. ನಾನು ಅವರ I A S ಟೀಮ್ನ ಒಬ್ಬ ಮೆಂಬರ್ ಅಂತ ಹೆಮ್ಮೆಗೆ ಹೇಳ್ಕೊಳ್ತೇನೆ. ಅಮಿತಕ್ಕ ಇದ್ದಾರೆ, ಅವರು ಬರೀತಾರೆ. ಭಗವದ್ಗೀತೆ, ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಇದೆಲ್ಲ ನನ್ನ ಆಸಕ್ತಿಯ ವಿಷಯ. ಓದಿದ್ರಲ್ಲಿ ಇದೇ ಜ್ಞಾನ ನನ್ನ ಹತ್ರ ಇವ್ರನ್ನ ನಾನು ಸೇರಿಸಿ ನಾನು ಕೆಲವೆಲ್ಲ ಬರಿತೇನೆ ಬಿಟ್ಟರೆ ನಾನೇನು ದೊಡ್ಡ ಕವಿಯಲ್ಲ. ಪ್ರಥಮದಲ್ಲಿ ನಂಟು. ಭಾವವಿಲ್ಲದ ಬದುಕು ಬಾಳಲೇಬೇಕು, ಬಂಧನಗಳ ಸು ಸಿಲುಕು ಬಿಡಿಸಲಾಗದ ಕಗ್ಗಂಟು, ಬಿಟ್ಟು ಹೋಗಲೆಲ್ಲುಂಟು ಬಲವಂತದಿ ಉಂಟು, ಭಕ್ತಿಯಲ್ಲಿ ಸುಖ ಉಂಟು ಭಗವಂತನ ನಂಟು. ಲಲಿತಾ ಸಹಸ್ರನಾಮ ನನಗೆ ಇಷ್ಟದ ಒಂದು ಓದೋದ್ರಲ್ಲಿ ನಾನು ತುಂಬ ಇಷ್ಟದಲ್ಲಿ ಓದೋದು. ಅದನ್ನು ಬರೀಲಿಕ್ಕೆ ಸಾಧ್ಯ ಇಲ್ಲ, ಆದರೂ ಅರ್ಥ ಆಗುವಂತೆ, ಅಂದರೆ ಭಜಕರಿಗೆ ಅರ್ಥ ಆಗುವಂತೆ ಕೆಲವೊಂದು ವರ್ಡ್ಸ್ಗಳನ್ನ ಸೇರಿಸ್ಕೊಂಡು ನಾನೊಂದು ಹಾಡು ಮಾಡಿದ್ದೇನೆ. ನನ್ನದೇ ಆದ ರಾಗ ಹಾಕಿದ್ದೇನೆ. ಯಾವಾಗಲೂ ಸಿ ಪಿಚ್ಚಲ್ಲಿ ಎ ಪಿಚ್ಚಲ್ಲಿ ಹಾಡ್ತೇನಲ್ವಾ, ಇವತ್ತು ಭಜನೆದೇ ಪಿಚ್ಚಲ್ಲಿ ಒಂದು ನನ್ನ ಸ್ತುತಿಯನ್ನು ಹಾಡಿ ತೋರಿಸ್ತೇನೆ. ಶರಣು ಶರಣು ಶಿವಶಂಕರಿ ಶಿವಜ್ಞಾನ ಪ್ರದಾಯಿನಿ, ಶ್ರೀ ಶಿವ ಶಕ್ತೈಕ್ಯರೂಪಿಣಿ ಸರ್ವಶತ್ರು ವಿನಾಶಿನಿ. ಸಹಸ್ರಾಧಳ ಪದ್ಮಹಸ್ತಳೆ ಸರ್ವವರ್ಣ ಸುಶೋಭಿತೆ, ಸದಾ ಶಿವನ ಪತಿವ್ರತೆ ಸರ್ವಾಭರಣ ಭೂಷಿತೆ. ಶರಣು ಶರಣು ಶಿವ ಶಂಕರಿ ಶಿವ ಜ್ಞಾನ ಪ್ರದಾಯಿನಿ. ಭಕ್ತ ಮಾನಸ ಹಂಸಿನಿ ಭಕ್ತ ಹೃದಯ ಸಿಂಹಾಸಿನಿ, ಶ್ರೀಲಲಿತೆ ಪರಮೇಶ್ವರಿ ಪದ್ಮನಾಭ ಸಹೋದರಿ. ಶರಣು ಶರಣು ಶಿವ ಶಂಕರಿ ಶಿವ ಜ್ಞಾನ ಪ್ರದಾಯಿನಿ. ಎಲ್ಲ ಒಂದೇ ಸರಿ ಹೇಳಿದೆ, ಯಾಕಂದರೆ ಸಮಯದ ಅಭಾವದಿಂದ, ಇಲ್ಲಾಂದ್ರೆ ನಿಜವಾಗಿ ಎರಡೆರಡು ಸತಿ ಹೇಳಬೇಕು. ಇನ್ನೊಂದು ಕವನ ನನ್ನ ಇದನ್ನು ಮುಗಿಸ್ತೇನೆ.
ಪ್ರಾಣಾಯಾಮ, ಯೋಗ ನನ್ನ ಒಂದು ಇಷ್ಟದ ಸಬ್ಜೆಕ್ಟ್. ಅದಕ್ಕೋಸ್ಕರ ಯೋಗ ಪ್ರಾಣಾಯಾಮದ ಬಗ್ಗೆ, ಪ್ರಾಣಾಯಾಮದ ಬಗ್ಗೆ ಒಂದು ಬರ್ತೇನೆ, ಅದನ್ನು ಹೇಳಿ ಮುಗಿಸ್ತೇನೆ. ಪ್ರಾಣಾಯಾಮ. ಉಸಿರ ಆಟದೊಂದಿಗೆ ಜೀವಿಗಳ ಜೀವನದ ಓಟ, ಉಚ್ಛ್ವಾಸ ನಿಶ್ವಾಸಕ್ಕೂ ಇರಬೇಕು ಒಂದು ಪಾಠ. ಪ್ರಾಣವಾಯುವಿನ ಸೇವನೆಯು ಶ್ರೇಷ್ಠ ಊಟ, ನೀಗುವುದು ದೇಹಕ್ಕೆ ಆಗುವ ನಿತ್ರಾಣದ ಕಾಟ. ಪ್ರಾಣಕ್ಕೆ ಪ್ರಾಣ ಕೊಟ್ಟು ನೀಡುವುದು ನವ ಚೈತನ್ಯ ದಿಟ. ಪ್ರಾಣಾಯಾಮದಿಂದ ಸಿಗುವ ತನು ಮನದ ನವೋಲ್ಲಾಸ ಉತ್ಕೃಷ್ಟ. ನಿತ್ಯ ನಿಗದಿತ ಸಮಯಕ್ಕೆ ಮಾಡಲು ಇರಬೇಕು ಹಠ. ಶುದ್ಧ ಅಭ್ಯಾಸಗಳು ಹವ್ಯಾಸಗಳಾದರೆ ಅದುವೇ ಉತ್ತಮ ಚಟ. ಅನಂತ ಧನ್ಯವಾದಗಳು. ಸಣ್ಣ ಪುಟ್ಟ ತಪ್ಪುಗಳನ್ನು ದಯವಿಟ್ಟು ಮನ್ನಿಸಬೇಕು.